ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಾ ಇದ್ದೀರಾ L N T Kannada. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ರೈತರಿಗಾಗಿ, ರೈತರ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ, ಹಾಗೆ ಮಹಿಳೆಯರ ಸಬಲೀಕರಣಕ್ಕಿರ್ಬೋದು, ಹಾಗೆ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಯೋಜನೆಗಳನ್ನು, ಹಲವಾರು ಕ ಕಾರ್ಯಗಳನ್ನು ಮಾಡ್ತಾ ಇದೆ. ಈ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರ್ತಾನೆ ಇದೆ. ಅದರಲ್ಲಿ ಕೆಲವೊಂದು ಯೋಜನೆಗಳು, ಕೆಲವೊಂದು ಏನು ಸ ಕಾರ್ಯರೂಪಕ್ಕೆ ಬಂದಿರುವಂಥ ಏನು ಯೋಜನೆಗಳಿರ್ತವೆ, ಅವು ಮಾತ್ರ ನಮಗೆ ಗೊತ್ತಿರುತ್ತೆ. ಇನ್ನಷ್ಟು ಯೋಜನೆಗಳ ಅವಧಿ ಮುಗಿದು ಹೋಗದ ನಂತರ ನಮಗೆ ಗೊತ್ತಾಗುತ್ತೆ, ಅಯ್ಯೋ ಈ ಥರದ್ದೊಂದು ಯೋಜನೆ ಬಂದಿತ್ತಲ್ಲ, ನಾವು ಅದಕ್ಕೆ ಅರ್ಜಿ ಹಾಕಿಲ್ವಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಥರದ ಕೆಲವೊಂದು ಒಂದು ಯೋಜನೆಗಳನ್ನು ಮಹಿಳೆಯರಿಗೆ ಹಾಗೆ ರೈತರಿಗಾಗಿ ಸರ್ಕಾರ ತಂದಿರುವಂಥ, ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು ತಂದಿರುವಂಥ ಯೋಜನೆಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ನೀವು ಅದಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗಾದರೆ ಯಾವುದು ಆ ಮಾಹಿತಿಗಳು ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಯಾರೆಲ್ಲ ಮೊದಲನೇ ಸರಿ ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ, ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಇದೆ ಅದನ್ನ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಈ ಥರದ ಒಳ್ಳೊಳ್ಳೆ ಮಾಹಿತಿ ಇರುವಂಥ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಅವೆಲ್ಲವೂ ಕೂಡ ನಿಮಗೆ ಬರ್ತಾ ಇರುತ್ತೆ. ಹಾಗಾದರೆ ತಡ ಯಾಕೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಬೆಲ್ ಬಟನ್ ಒತ್ತಿ. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ. ಮೊದಲನೇದಾಗಿ ಮಹಿಳೆಯರಿಗಾಗಿ ಉಚಿತ ಹೊಲಿಗೆ ಯಂತ್ರ ಕೊಡುವಂಥ ಯೋಜನೆಯನ್ನು ಕಾರ್ಯರೂಪಕ್ಕೆ ತರ್ತಾ ಇದೆ ಸರ್ಕಾರ. ಅದರಲ್ಲಿ ಮಹಿಳೆಯರ ಸ್ವಾವಲಂಬನೆಗಾಗಿ ಆರ್ಥಿಕವಾಗಿ ಸಬಲರಾಗಿರಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಒಂದು ಯೋಜನೆಯನ್ನ ನಮ್ಮ ರಾಜ್ಯ ಸರ್ಕಾರ ತಂದಿದೆ. ಎಷ್ಟೋ ಮಹಿಳೆಯರು ಈ ಹೊಲಿಗೆ ಯಂತ್ರದಿಂದಾಗಿ ಟೈಲರಿಂಗ್ ಕೆಲಸವನ್ನ ಮಾಡಿಕೊಂಡು ಕುಟುಂಬವನ್ನು ಸಾಗಿಸ್ತಾ ಇದ್ದಾರೆ. ಮಕ್ಕಳನ್ನ ಓದಿಸೋದ್ರಿಂದಾಗಿ ಮಕ್ಕಳ ಎಜುಕೇಷನ್ ಇಂದ ಹಿಡಿದು ಇಡೀ ಸಂಸಾರದ ಹೊಣೆಯನ್ನೇ ಹೊತ್ತಿದ್ದಾರೆ. ಹಾಗಾಗಿ ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರ ಆರ್ಥಿಕವಾಗಿ ಸಬಲರಾಗಿರ್ಬೇಕು, ಸದೃಢವಾಗಿರ್ಬೇಕು ಅನ್ನೋದಕ್ಕಾಗಿ ಈ ಒಂದು ಯೋಜನೆಯನ್ನ ಸರ್ಕಾರ, ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ನಮ್ಮ ರಾಜ್ಯ ಸರ್ಕಾರದ ಗ್ರಾಮೀಣ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಹಾಗಾದ್ರೆ ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಯಾರೆಲ್ಲ ಎಲಿಜಿಬಿಲಿಟಿ ಇರ್ತಾರೆ, ಅಂದ್ರೆ ಯಾರಿಗೆ ಈ ಒಂದು ಅರ್ಜಿ ಹಾಕ್ಲಿಕ್ಕೆ ಅವಕಾಶಗಳಿರುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಅರ್ಜಿ ಹಾಕುವವರು ನಮ್ಮ ರಾಜ್ಯದ ಅಂದ್ರೆ ಕರ್ನಾಟಕ ರಾಜ್ಯದ ನಿವಾಸಿಗಳೇ ಆಗಿರ್ಬೇಕು. ಅಂದ್ರೆ ಹೊರ ರಾಜ್ಯದಿಂದ ಬಂದು ಇಲ್ಲಿ ವಾಸವಾಗಿರುವಂತವರಿಗೆ ಅವಕಾಶಗಳು ಇರೋದಿಲ್ಲ. ಇಲ್ಲಿಯವರೇ ಆಗಿದ್ದು ಇಲ್ಲಿಯ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಅನ್ನ ಇವನ್ನ ಹೊಂದಿದವರಿಗೆ ಮಾತ್ರ ಅವಕಾಶ ಇರುತ್ತೆ. ಎರಡನೇದಾಗಿ ಹದಿನೆಂಟರಿಂದ ಐವತ್ತೈದು ಒಳ ವಯಸ್ಸಿನ ಒಳಗಿನವರು ಈ ಒಂದು ಅರ್ಜಿಯನ್ನು ಸಲ್ಲಿಸುವಂತ ಅವಕಾಶ ಇರುತ್ತೆ. ಇನ್ನು ಪಟ್ಟಣ ಪ್ರದೇಶದಲ್ಲಿ ಯಾರು ವಾಸವಾಗಿರ್ತಾರೆ ಅಂದ್ರೆ ಸಿಟಿ ಲಿಮಿಟ್ ಅಲ್ಲಿ ಯಾರು ಇರ್ತಾರೆ ಅವರ ಆದಾಯ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಒಳಗೆ ಇರಬೇಕಾಗುತ್ತೆ. ಅದೇ ಏನಾದರೂ ಯಾರಾದರೂ ಗ್ರಾಮೀಣ ಪ್ರದೇಶದಲ್ಲಿ ಇರ್ತೀರಾ ಅಂದ್ರೆ ಹಳ್ಳಿಯಲ್ಲಿ ಯಾರು ವಾಸವಾಗಿದ್ದೀರಾ ಅವರ ಆದಾಯ ಒಂದು ಲಕ್ಷಕ್ಕಿಂತ ಒಳಗೆ ಇರಬೇಕಾಗುತ್ತೆ. ಇನ್ನು ನಾಲ್ಕನೇದು, ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಯಾರಾದರೂ ಈಗಾಗಲೇ ಹೊಲಿಗೆ ಯಂತ್ರವನ್ನು ತಗೊಂಡಿದ್ರೆ ಅವರಿಗೆ ಈ ಒಂದು ಅರ್ಜಿ ಹಾಕಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಐದನೇದಾಗಿ, ಸರ್ಕಾರಿ ಕೆಲಸದಲ್ಲಿ ಯಾರೆಲ್ಲ ಇದ್ದೀರಾ ಅವರಿಗೆ ಈ ಒಂದು ಯೋಜನೆಯಲ್ಲಿ ಅರ್ಜಿ ಹಾಕಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಈ ಅರ್ಜಿಯನ್ನ ನೀವು ನಿಮ್ಮ ಊ ಹೋಬಳಿಯ ಪಂಚಾಯಿತಿ ಪಂಚಾಯತಿ ರಾಜ್ ಇಲಾಖೆ ಇರ್ಬೋದು ಅಥವಾ ತಾಲೂಕಿನಲ್ಲಿರುವಂಥ ತಾಲೂಕು ಇಲಾಖೆಗೆ ಹೋಗ್ಬಿಟ್ಟು ಇಲ್ಲಿ ವಿಚಾರಿಸಿ ನೀವು ಅರ್ಜಿಯನ್ನ ಹಾಕಬಹುದು. ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಹಣವನ್ನು ಪಡೆದಿದ್ದಂಥ ರೈತರುಗಳಿಗೆ ಒಂದು ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ ಕೇಂದ್ರ ಸರ್ಕಾರದಿಂದ. ಅದೇ ಕಿಸಾನ್ ಪೆಹಚಾನ್ ಪತ್ರ. ಪಿ ಎಂ ಕಿಸಾನ್ ಸನ್ಮಾನ್ ಯೋಜನೆಯ ಅಡಿಯಲ್ಲಿ ಹಣವನ್ನು ಪಡೆದಿದ್ದಂಥ ಎಲ್ಲ ರೈತರುಗಳಿಗೂ ಈ ಒಂದು ಕಾರ್ಡನ್ನ ಕಡ್ಡಾಯ ಮಾಡಿದ್ದಾರೆ. ಈ ಕಾರ್ಡ್ ನೋಡೋದಕ್ಕೆ ಒಂಥರ ಆಧಾರ್ ಕಾರ್ಡ್ನ ರೀತಿಯಲ್ಲಿ ಇದ್ದು ಡಿಜಿಟಲ್ ಕಾರ್ಡ್ ಆಗಿರುತ್ತೆ. ಈ ಕಾರ್ಡನ್ನ ಯಾಕೆ ತಂದಿದ್ದಾರೆ ಅಂತ ಹೇಳಿದ್ರೆ, ಎಷ್ಟೋ ಜನ ರೈತರ ಹೆಸರಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಬಿಟ್ಟು ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಹಣವನ್ನ ಗೋಲ್ಮಾಲ್ ಮಾಡ್ತಾ ಇದ್ರು. ರೈತರಿಗೆ ಮೋಸ ಆಗ್ತಿರೋದನ್ನ ತಡೀಲಿಕ್ಕೋಸ್ಕರವಾಗಿ, ಅಂದ್ರೆ ಯಾರ್ದೋ ಹೆಸರು, ಯಾರೋ ರೈತನ ಹೆಸರು ತಗೊಂಡು ಇನ್ನೊಬ್ಬ ಯಾರೋ ದುಡ್ಡನ್ನ ಮಾ ತಗೊಳ್ತಿರುವಂತದ್ದು ಆಗ್ತಿರೋದ್ರಿಂದ ಇದು ಅದಕ್ಕೋಸ್ಕರವಾಗಿ ಈ ಒಂದು ಕಾರ್ಡನ್ನ ಕಡ್ಡಾಯವಾಗಿ ಮಾಡಿದ್ದಾರೆ. ನಮ್ಮ ದೇಶದ ಹತ್ತು ರಾಜ್ಯಗಳಲ್ಲಿ ಈ ಒಂದು ಕಿಸಾನ್ ಪೆಹಚಾನ್ ಪತ್ರ ಕಾರ್ಡನ್ನ ಕಡ್ಡಾಯ ಮಾಡಿದ್ದಾರೆ. ಆ ಯಾವುದೆಲ್ಲ ಆ ಒಂದು ರಾಜ್ಯಗಳು ಅಂತ ನೋಡೋದಾದ್ರೆ ಆಂಧ್ರ ಪ್ರದೇಶ, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಹಾಗೆ ಒಡಿಸ್ಸಾ, ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ರಾಜಸ್ಥಾನ, ಹಾಗೆ ಉತ್ತರ ಪ್ರದೇಶ, ಇಷ್ಟು ರಾಜ್ಯಗಳಲ್ಲಿ ಈ ಒಂದು ಕಿಸಾನ್ ಪೆಹಚಾನ್ ಪತ್ರವನ್ನ ಕಡ್ಡಾಯ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಈ ಒಂದು ಕಾರ್ಡ್ನ ಕಡ್ಡಾಯ ಮಾಡಿಲ್ಲ. ಆದರೆ ಖಂಡಿತ ಮುಂದೊಂದು ದಿನ ಈ ಕಾರ್ಡ್ ಕಡ್ಡಾಯ ಆಗೋದಂತೂ ಖಂಡಿತ. ಯಾಕೆಂದ್ರೆ ಈ ತರ ರೈತರುಗಳ ಹೆಸರಲ್ಲಿ ಯಾರ್ಯಾರೋ ಲೂಟಿ ಮಾಡ್ತಿದ್ರೆ ಕಾರ್ಡ್ ಮಾಡದೇ ಇರ್ತಾರ ನೋಡಿ. ಪಾಪ ರೈತರುಗಳು ಕಷ್ಟಪಟ್ಟು ಬೆಳೀತಾರೆ, ಬೆಳೆಯನ್ನು ಬೆಳೀತಾರೆ, ಅದರಿಂದ ಫಲಾಫಲ ಅವ್ರಿಗೆ ಸಿಗೋದೇ ಕಷ್ಟ. ಮಳೆ ಬರುತ್ತೆ, ಅತಿಯಾದ ಮಳೆ ಆಗುತ್ತೆ, ಅಥವಾ ಅತಿಯಾದ ಬಿಸಿಲು, ಬರಗಾಲ ಬರುತ್ತೆ, ಬೆಳೆಗಳು ಪ್ರಾಣಿಗಳ ಪಾಲಾಗುತ್ತೆ, ಅಂದ್ರೆ ಆನೆ ಇರ್ಬೋದು, ಇನ್ನು ಈ ಥರ ಈ ಥರ ಆಗಿ ಬೆಳೆ ಹಾನಿಯಾಗಿ ಪಾಪ ಬೆಳೆದಿದ್ದು ಕೈಗೆ ಸಿಗೋದಿಲ್ಲ. ಅದನ್ನಾದರೂ ಅದಕ್ಕೋಸ್ಕರವಾಗಿ ಈ ಒಂದು ಯೋಜನೆಯನ್ನು ತಂದರೆ ಇದನ್ನ ಕೂಡ ಯಾರ್ಯಾರೋ ತಿಂದು ತೆಗ್ತಾರೆ ಅಂದ್ರೆ ಇನ್ನೇನ್ ತಾನೇ ಮಾಡೋಕ್ಕಾಗುತ್ತೆ ಸರ್ಕಾರ ಅಲ್ವಾ? ಹಾಗಾಗಿ ಈ ಒಂದು ಕಿಸಾನ್ ಪೆಹಚಾನ್ ಪತ್ರ, ಈ ಡಿಜಿಟಲ್ ಕಾರ್ಡನ್ನು ಕಡ್ಡಾಯ ಮಾಡಿದ್ದಾರೆ. ಒಂದು ಲೆಕ್ಕದಲ್ಲಿ ಇದು ಒಳ್ಳೇದೇ. ಯಾರ್ಯಾರೋ ದುಡ್ಡು ತಿನ್ನೋ ತಿಂದು ಹೋಗೋ ಬದಲು ನಮ್ಮ ರೈತರಿಗೆ ಸಿಕ್ಕರೆ ಎಷ್ಟೋ ಒಂದು ಅನುಕೂಲ ಆಗುತ್ತೆ.
ಇನ್ಮುಂದೆ ನಮ್ಮ ಸ್ವಂತ ಜಮೀನಾಗಿದ್ರೂ ಕೂಡ ನಮಗೆ ಇಷ್ಟ ಬಂದ ಹಾಗೆ ನಾವು ಎಲ್ಲಂದ್ರಲ್ಲಿ ಕೊಳವೆ ಬಾವಿ ಆಗಲಿ ಅಥವಾ ಬೋರ್ವೆಲ್ನಾಗಲಿ ಕೊರೆಸುವಂತಿಲ್ಲ. ಇನ್ಮುಂದೆ ಕೊಳವೆ ಬಾವಿನ ಅಥವಾ ಬೋರ್ವೆಲ್ನ ಕೊರೆಸ್ಬೇಕಾದ್ರೆ ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮಂಡಳಿಯ ಅಂದ್ರೆ ಆ ಇಲಾಖೆಯ ಪರ್ಮಿಷನ್ ಅನ್ನ ತಗೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಕೊಳವೆ ಬಾವಿಗಳನ್ನ ಕೊರೆಸ್ಬಿಟ್ಟು ಹಾಗೆ ಓಪನ್ ಬಿಟ್ಬಿಟ್ಟು ಅದರಿಂದಾಗಿ ಹಲವಾರು ಕಡೆಗಳಲ್ಲಿ ನೋಡಿದೀವಿ ನಾವು, ಮಕ್ಕಳು ಬಿದ್ದು ಸತ್ತಿರುವಂತದ್ದಾಗಿ. ಈ ತರದ ಘಟನೆಗಳು ಆಗ್ತಿರೋದ್ರಿಂದ ಸರ್ಕಾರ ಇದರ ಮೇಲೆ ಕಟ್ಟುನಿಟ್ಟಾದ ಕ್ರಮವನ್ನ ತಂದಿದೆ. ಇನ್ಮೇಲೆ ಯಾರೇ ಆದ್ರೂ ಕೂಡ ಕೊಳವೆ ಬಾವಿನ ಕೊರೆಸ್ಬೇಕಾದ್ರೆ ಅಥವಾ ಬೋರ್ವೆಲ್ ಅನ್ನು ಕೊರೆಸ್ಬೇಕಾದ್ರೆ ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಇಲಾಖೆಯ ನಿರ್ವಹಣೆಯ ವಿನಿಮಯದ ಪ್ರಕಾರ ಅಧಿನಿಯಮದ ಅಡಿಯಲ್ಲಿ ಪರ್ಮಿಷನ್ ಅನ್ನ ತಗೊಳ್ಳೇಬೇಕಾಗುತ್ತೆ. ಅಂದ್ರೆ ಬೋರ್ವೆಲ್ನ ಕೊರೆಸ್ತೀರಿ, ಅದು ನಿಮ್ದೇ ಸ್ವಂತ ಜಾಗ ಆಗಿರ್ಬೋದು ಅಥವಾ ಬೇರೆ ಜಾಗ ಆದ್ರೂ ಆಗಿರ್ಬೋದು, ಅಲ್ಲಿ ಬೋರ್ವೆಲ್ನ ಕೊರೆಸ್ತೀರಿ ಅಂದ್ರೆ ಹದಿನೈದು ದಿನಗಳ ಮುಂಚಿತವಾಗಿ ಕರ್ನಾಟಕ ರಾಜ್ಯದ ಅಂತರ್ಜಲ ಅಭಿವೃದ್ಧಿ ಮಂಡಳಿ ಅಭಿವೃದ್ಧಿ ಇಲಾಖೆ ಏನಿದೆ ಹದಿನೈದು ದಿನಗಳ ಮುಂಚಿತವಾಗಿ ತಿಳಿಸ್ಬಿಟ್ಟು ಪರ್ಮಿಷನ್ ಅನ್ನ ತಗೋಬೇಕಾಗುತ್ತೆ. ಒಂದ್ ವೇಳೆ ಏ ನನ್ನ ಜಮೀನು ನನ್ನ ಇಷ್ಟ, ನಾನು ಬೋರ್ ಕೊರೆಸ್ತೀನಿ, ಏನಾಗುತ್ತೆ, ಯಾರೇನ್ ಮಾಡ್ತಾರೆ ನೋಡೋಣ ಅಂತ ಅಂದ್ಕೊಂಡು ಏನಾದ್ರೂ ಬೋರ್ವೆಲ್ ಹೊಡ್ಸಿದ್ದೆ ಆದ್ರೆ, ಅಂದ್ರೆ ಬೋರ್ ಕೊಳವೆ ಬಾವಿನ ತೆಗ್ಸಿದ್ದೆ ಆದ್ರೆ ಶಿಕ್ಷೆಗೆ ಗುರಿ ಆಗ್ಬೋದು. ಶಿಕ್ಷೆ ಅನ್ನುವಂಥದ್ದು ಮೂರು ತಿಂಗಳಿನಿಂದ ಒಂದು ವರ್ಷದವರೆಗೂ ಸಹ ಇದೆ. ಅಷ್ಟಲ್ದೇನೆ ಮೂರು ಸಾವಿರದಿಂದ ಒಂದು ಲಕ್ಷದವರೆಗೆ ದಂಡ ಸಹ ವಿಧಿಸಬಹುದು. ಹಾಗಾಗಿ ಯೋಚನೆ ಮಾಡಿ, ನಂದೇ ಸ್ವಂತ ಜಮೀನು, ಅದರಲ್ಲಿ ನನ್ನ ಮೂಲ ದಾಖಲೆಗಳಿದಾವೆ, ಆರ್ ಟಿ ಸಿ ಇದೆ, ಪಾಣಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಯಾರು ಕೇಳೋರು ಅಂತ ಹೇಳ್ಬಿಟ್ಟು ಏನಾದರೂ ಬೋರ್ವೆಲ್ ಅಥವಾ ಕೊಳವೆ ಬಾವಿನ ಹೊಡೆಸಿದ್ರೆ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಅಂತರ್ಜಲ ಅಭಿವೃದ್ಧಿ ಮಂಡಳಿಗೆ ತಿಳಿಸ್ಬಿಟ್ಟೆ ನೀವೇನಾದ್ರೂ ಬೋರ್ವೆಲ್ನ ಹೊಡಿಸ್ತೀರಾ, ಅದರಿಂದ ಪರ್ಮಿಷನ್ ತಗೊಂಡು ಬೋರ್ವೆಲ್ನ ಹೊಡಿಸ್ತೀರಾ ಅಂದ್ರೆ ನಿಮಗೆ ಒಂದು ಬೆನಿಫಿಟ್ ಇರುತ್ತೆ. ಏನು ಅಂತ ಹೇಳಿದ್ರೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು ಏನು ರೈತರಿಗೆ ಅಥವಾ ಅತಿ ಸಣ್ಣ ರೈತರಿಗೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಕೆಲವೊಂದು ಸೌಲಭ್ಯಗಳನ್ನ, ಸಬ್ಸಿಡಿಗಳನ್ನ ಬಿಡ್ತಾರೆ. ಆ ಒಂದು ಸಬ್ಸಿಡಿಗಳಿಗೆ ನೀವೇನು ಬೋರ್ವೆಲ್ ಹೊಡಿಸ್ತೀರಿ, ಈಗ ಉದಾಹರಣೆಗೆ ಹೇಳೋದಾದ್ರೆ ಬೋರ್ವೆಲ್ಗೆ ಮೋಟ್ರೇ ಉಚಿತವಾಗಿ ಅಂದ್ರೆ ಸಬ್ಸಿಡಿಯಲ್ಲಿ ಕೊಡ್ತಿದ್ದಾರೆ ಅಂತ ಅನ್ಕೊಳ್ಳೋಣ. ಈಗ ಒಂದು ಬೋರ್ವೆಲ್ ಬೋರ್ ಹೊಡಿಸಿದ್ರೆ ಆ ಬೋರ್ಗೆ ಸರ್ಕಾರದ ವತಿಯಿಂದ ಸಹಾಯಧನದಲ್ಲಿ ಅಂದ್ರೆ ಸಬ್ಸಿಡಿಯಲ್ಲಿ ಮೋಟ್ರನ್ನೇ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ. ಆವಾಗ ನೀವು ನೀರಿನ ಮೂಲದ ಪತ್ರವನ್ನ ಕೊಡಬೇಕಾಗತ್ತೆ. ನೀರಿನ ಮೂಲದ ಪತ್ರ ಎಲ್ಲಿ ಸಿಗುತ್ತೆ? ಈ ಅಂತರ್ಜಲ ಅಭಿವೃದ್ಧಿ ಮಂಡಳಿ ಅಥವಾ ಪಂಚಾಯತ್ ರಾಜ್ ಇಲಾಖೆ ಅಥವಾ ತಾಲೂಕು ಪಂಚಾಯತಿಗಳಲ್ಲಿ ಸಿಗುತ್ತೆ. ತಾಲೂಕು ಪಂಚಾಯತಿಯಲ್ಲಿ ಸಿಗ್ಬೇಕಾದ್ರೆ ಮೊದಲು ನೀವು ಬೋರ್ ಹೊಡ್ಸಿದ್ರಿ ಅನ್ನೋದಕ್ಕೆ ದಾಖಲೆಗಳು ಬೇಕು. ಆ ದಾಖಲೆಗಳು ಬೇಕು ಅಂತ ಹೇಳಿದ್ರೆ ನೀವು ಮೊದಲನೇದಾಗಿ ಪರ್ಮಿಷನ್ ಅನ್ನ ತಗೊಂಡಿರ್ಬೇಕಾಗತ್ತೆ. ಹಾಗಾಗಿ ಇನ್ ಮುಂದೆ ಎಲ್ಲಂದ್ರಲ್ಲಿ ಬೋರ್ ಹೊಡ್ಸೋದಾಗ್ಲಿ, ಆ ಕೊಳವೆ ಬಾವಿನ ತೆಗ್ಸೋದಾಗ್ಲಿ ಮಾಡೋ ಹಾಗಿಲ್ಲ, ಪರ್ಮಿಷನ್ ತಗೋಬೇಕಾಗತ್ತೆ. ಈ ಮಾಹಿತಿನ ತಿಳ್ಕೊಳ್ಳಿ. ಅದ್ರ ಬಗ್ಗೆ ಸುತ್ತೋಲೆ ಕೂಡ ಬಂದಿದೆ ನೋಡಿ, ಇದೆ ಆ ಸುತ್ತೋಲೆ. ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ರೈತರುಗಳಿಗೆ ಉಚಿತ ಡೀಸೆಲ್ ಪಂಪ್ ಸೆಟ್ ಯೋಜನೆಯನ್ನ ತಂದಿದ್ದಾರೆ. ರಾಜ್ಯದ ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆ ವತಿಯಿಂದ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳನ್ನ ಗಮನದಲ್ಲಿಟ್ಕೊಂಡು ಈ ಯೋಜನೆಯನ್ನ ತಂದಿದ್ದಾರೆ. ಕೃಷಿ ಭೂಮಿಗೆ ಕೃಷಿಗೋಸ್ಕರವಾಗಿ ಅಥವಾ ವ್ಯವಸಾಯಕ್ಕಾಗಿ ನೀರು ಬೇಕೇ ಬೇಕು. ನೀರಿಲ್ಲ ಅಂದ್ರೆ ಬೆಳೆಯನ್ನ ಬೆಳೆಯಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರು ಏನಿರ್ತಾರೆ, ಇವ್ರಿಗೆ ಪಂಪ್ಸೆಟ್ ಖರೀದಿ ಮಾಡಲಿಕ್ಕೆ ಹಣದ ಕೊರತೆ ಇರುತ್ತೆ. ಯಾಕೆಂದ್ರೆ ಪಂಪ್ಸೆಟ್ಗಳೇನು ಕಮ್ಮಿ ರೇಟಿಗೆ ಏನು ಸಿಗೋದು, ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರನ್ನ ಗಮನದಲ್ಲಿಟ್ಕೊಂಡು ತೊಂಬತ್ತು ಪರ್ಸೆಂಟ್ ಸಬ್ಸಿಡಿನಲ್ಲಿ, ಉದಾಹರಣೆಗೆ ಹೇಳೋದಾದ್ರೆ ಒಂದು ಲ ಒಂದು ಪಂಪ್ಸೆಟ್ಗೆ ಒಂದು ಲಕ್ಷ ಇದೆ ಅಂತಂದ್ರೆ ತೊಂಬತ್ತು ಸಾವಿರವನ್ನ ಸರ್ಕಾರವೇ ಭರಿಸುತ್ತೆ, ಅಂದ್ರೆ ಸರ್ಕಾರವೇ ಹಾಕುತ್ತೆ. ಇನ್ನು ಉಳಿದಂತ ಹತ್ತು ಪರ್ಸೆಂಟ್ ಅಂದ್ರೆ ಹತ್ತು ಸಾವಿರ ರೂಪಾಯಿಯನ್ನ ರೈತ ಕೊಡಬೇಕಾಗುತ್ತೆ. ಈ ತರದ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದಿದೆ ನಮ್ಮ ರಾಜ್ಯ ಸರ್ಕಾರ. ಬರೀ ರಾಜ್ಯ ಸರ್ಕಾರ ಮಾತ್ರ ಅಲ್ಲ, ಕೃಷಿ ಭಾಗ್ಯ, ಕೃಷಿ ತೋಟಗಾರಿಕೆ ಮಿಷನ್, ಹಾಗೇನೆ ಕೃಷಿ ಯಂತ್ರೋಪಕರಣಗಳು, ಈ ಮೂರು ಯೋಜನೆಗಳ ಅಡಿಯಲ್ಲಿ ಈ ಒಂದು ಯೋಜನೆಯನ್ನ ರೈತರಿಗಾಗಿ ತಂದಿದ್ದಾರೆ. ಈಗಾಗಲೇ ಕೃಷಿ ಹೊಂಡವನ್ನು ಹೊಂದಿರುವಂತಹ ರೈತರುಗಳು ಅಥವಾ ಕೃಷಿ ಹೊಂಡಕ್ಕಾಗಿ ಅರ್ಜಿಯನ್ನು ಯಾರೆಲ್ಲ ಸಲ್ಲಿಸಿರ್ತೀರ ಅವರು ಕೂಡ ಈ ಉಚಿತ ಪಂಪ್ಸೆಟ್ನ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಹಾಗಾದ್ರೆ ಅರ್ಜಿ ಹಾಕಬೇಕಾದ್ರೆ ಏನೆಲ್ಲ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಫೋಟೋ, ಹಾಗೆ ಆಧಾರ್ ಕಾರ್ಡ್, ಹಾಗೆ ರೇಷನ್ ಕಾರ್ಡ್, ಬ್ಯಾಂಕ್ನ ಪಾಸ್ಬುಕ್, ಹಾಗೆ ಆರ್ ಟಿ ಸಿ, ಹಾಗೆ ನೀರಿನ ಮೂಲದ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಹಾಗಾದ್ರೆ ತಡ ಯಾಕೆ ಮಾಡ್ತಿದ್ರ? ಯಾರ ಹತ್ರ ಪಂಪ್ ಸೆಟ್ ಇಲ್ಲ ಅವರೆಲ್ಲರೂ ಕೂಡ ಹೋಗ್ಬಿಟ್ಟು ಈಗಲೇ ಪಂಪ್ ಸೆಟ್ಗಾಗಿ ಉಚಿತ, ಅದು ಕೂಡ ತೊಂಬತ್ತು ಪರ್ಸೆಂಟ್ನ ಉಚಿತ ಡೀಸೆಲ್ ಪಂಪ್ ಸೆಟ್ಗಾಗಿ ಅರ್ಜಿಯನ್ನ ಹಾಕಿ. ನಮಗೇನಾದರೂ ಜಮೀನು ಬೇಕು ಅಂತಿದ್ರೆ ಅಥವಾ ನಾವೇನಾದರೂ ಜಮೀನನ್ನ ಮಾರಬೇಕು ಅಂತಿದ್ರೆ ಅದಕ್ಕೆ ಕೆಲವೊಂದು ಮೂಲ ದಾಖಲೆಗಳು ಬೇಕಾಗುತ್ತೆ. ಈಗ ನಾವೇನಾದರೂ ತಗೊಳ್ಬೇಕು ಅಂತಿದ್ರೆ ಮೊದಲನೇದಾಗಿ ಈ ಸೊತ್ತು ಆಗಿದೆಯಾ ಅಂತ ನೋಡ್ತೀವಿ, ಪಹಣಿ ಆಗಿದೆಯಾ ಅಂತ ನೋಡ್ತೀವಿ, ಅಂದ್ರೆ ಆರ್ ಟಿ ಸಿ ಆಗಿದೆಯಾ ಅಂತ ನೋಡ್ತೀವಿ, ಆ, ಜಾಗದ ಸರ್ವೆ ನಂಬರ್ ಅನ್ನ ನೋಡ್ತೀವಿ, ಆ, ಜಾಗ ಎಷ್ಟು ವಿಸ್ತೀರ್ಣ ಇದೆ ಅನ್ನುವಂಥದ್ದನ್ನ ನೋಡ್ತೀವಿ. ಬರೀ ಇಷ್ಟೇನಾ? ಹಾಗಾದ್ರೆ ಇನ್ನೂ ಬೇರೆ ದಾಖಲೆಗಳು ಯಾವುದೂ ಇಲ್ವಾ? ನಾವು ತುಂಬ ಸರಿ ನ್ಯೂಸಲ್ಲಿ ಇರ್ಬೋದು, ಪೇಪರಲ್ಲಿ ಇರ್ಬೋದು ನೋಡಿರ್ತೀವಿ ಅಥವಾ ಕೇಳಿರ್ತೀವಿ, ಎಲ್ಲೋ ಒಂದ್ ಕಡೆ ಜಮೀನಿನ ಮೋಸ ಮಾಡಿದ್ರು, ಮಾರಾಟ ಮಾಡ್ಬೇಕಾದ್ರೆ ಮೋಸ ಮಾಡಿದ್ರು, ಅದ್ರ ಸೇಲ್ ಮಾಡ್ಬೇಕಾದ್ರೆ ಅಥವಾ ತಗೊಳ್ಬೇಕಾದ್ರೆ ಮೋಸ ಮಾಡಿದ್ರು, ಯಾವುದೋ ದಾಖಲೆಗಳನ್ನ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಬಿಟ್ಟು ಜಾಗವನ್ನ ಮಾರಿದ್ರು, ಹಣದಲ್ಲಿ ಮೋಸ ಮಾಡಿದ್ರು ಅಂತ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ. ಪೇಪರಲ್ಲಿ ಆಗಿರ್ಬೋದು, ಟಿವಿಯಲ್ಲಿ, ನ್ಯೂಸಲ್ಲಿ ನೋಡ್ತಾನೆ ಇರ್ತೀವಿ. ಹಾಗಾದ್ರೆ ಒಂದು ಜಾಗವನ್ನ ತಗೊಳ್ಳಿಕ್ಕೆ ಅಥವಾ ಜಾಗವನ್ನ ಮಾರ್ಲಿಕ್ಕೆ ಬೇಕಾಗುವಂತ ಮೂಲ ದಾಖಲೆಗಳು ಯಾವುದು? ಒಂದು ಜಮೀನನ್ನ ತಗೊಳ್ಳಿಕ್ಕೆ ಅಥವಾ ಮಾರ್ಲಿಕ್ಕೆ ಯಾವುದೆಲ್ಲ ಮೂಲ ದಾಖಲೆಗಳು ಬೇಕು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಕೊಡ್ಲಿಕ್ಕೆ ಬೇಕಾಗುವಂತ ಮೂಲ ದಾಖಲೆ ಅಂತ ಹೇಳಿದ್ರೆ ಆಕಾರ ಬಂದ್. ಹಾಗಾದ್ರೆ ಈ ಆಕಾರ ಬಂದ್ ಏನು ಅಂತ ನೋಡೋದಾದ್ರೆ, ಆಕಾರ ಬಂದ್ ಅಂದ್ರೆ ಒಂದು ಜಮೀನಿನ ಅಂತಿಮ ವಿಸ್ತೀರ್ಣದ ಸರ್ವೆಯ ದಾಖಲೆ ಆಗಿರುತ್ತೆ. ಅಂದ್ರೆ ಒಂದು ಜಮೀನಿನ ಅಂತಿಮ ವಿಸ್ತೀರ್ಣ, ಟೋಟಲ್ ಒಂದು ವಿಸ್ತೀರ್ಣದ ಸರ್ವೆಯ ಟೋಟಲ್ ಸ್ಕೆಚ್ ಇರುವಂತ ಮಾಹಿತಿ ಆಗಿರುತ್ತೆ. ಅಂದ್ರೆ ಈ ಆಕಾರ ಬಂದಲ್ಲಿ ಸರ್ವೆ ನಂಬರ್ ಇರುತ್ತೆ, ಎಷ್ಟು ಸರ್ವೆ ನಂಬರ್ ಅಲ್ಲಿ ಈ ಜಮೀನಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೇನೆ ವಿಸ್ತೀರ್ಣ, ಒಂದು ಜಮೀನು ಎಷ್ಟು ವಿಸ್ತೀರ್ಣ ಇದೆ, ಸುತ್ತಳತೆ ಎಷ್ಟಿದೆ ಅನ್ನುವಂಥದ್ದು ಈ ಆಕಾರ ಬಂದಲ್ಲಿ ಗೊತ್ತಾಗುತ್ತೆ. ಹಾಗೇನೆ ಮಾಲೀಕರು ಯಾರು, ಈ ಜಾಗದ ಈ ಜಮೀನಿನ ಒಡೆಯ ಅಂದ್ರೆ ಓನರ್ ಯಾರು ಅನ್ನೋದು ಈ ಆಕಾರ ಬಂದಲ್ಲಿ ಗೊತ್ತಾಗುತ್ತೆ. ಹಾಗೆ ಮುಖ್ಯವಾಗಿ ಆಕರಬ್ ಮತ್ತು ಬಕರಬ್ ಅಂದ್ರೆ ಈ ಜಮೀನು ಅಕರಬಲ್ ಇದೆಯೋ ಅಥವಾ ಬಕರಬಲ್ ಇದೆಯೋ ಅನ್ನುವಂಥದ್ದನ್ನ ತೋರಿಸುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಅಕರ್ಬಂದ್ನಲ್ಲಿ ಇಪ್ಪತ್ತೊಂಬತ್ತು ಕಲಂಗಳಿರ್ತವೆ. ಆ ಕಲಂನಲ್ಲಿ ಈ ಎಲ್ಲವನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಇನ್ನು ಕೃಷಿಯೇತರ ಅಲ್ದೇನೆ ಇರ್ತಕ್ಕಂಥ ಜಮೀನು ಅಂದ್ರೆ ಯಾವುದೋ ಒಂದು ಸೈಡ್ ಜಾಗ ಇರ್ಬೋದು ಅಥವಾ ಬೇರೆ ಯಾವುದೋ ಒಂದು ಖಾಲಿ ಜಾಗ ಇರ್ಬೋದು. ಆ ಜಾಗಗಳನ್ನು ತಗೋಬೇಕಾದ್ರೆ ನಾವು ಎನ್ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಖಾತೆ ಸರ್ಟಿಫಿಕೇಟ್, ಯಾರ ಹೆಸರಲ್ಲಿ ಆ ಜಮೀನಿದೆ ಅನ್ನುವಂಥದ್ದನ್ನ ಖಾತೆ ಸರ್ಟಿಫಿಕೇಟ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಎರಡನೇದಾಗಿ ಕಂದಾಯ ರಸೀದಿ, ಅಂದ್ರೆ ಆ ಜಮೀನು ಯಾರ ಹೆಸರಲ್ಲಿದೆ, ಯಾರ ಹೆಸರಿಂದ ಆ ಜಮೀನಿಗೆ ಕಂದಾಯವನ್ನು ಕಟ್ಟಲಾಗಿದೆ ಅನ್ನುವಂಥದ್ದನ್ನ ತೋರಿಸಿರ್ತಾರೆ. ಇನ್ನು ಎರಡನೇದಾಗಿ ಸೇಲ್ ಡೀಡ್, ಅಂದ್ರೆ ಕ್ರಯ ಪತ್ರ, ಮಾ ಅಂದ್ರೆ ತಗೊಳ್ಳಿಕ್ಕೆ ಒಪ್ಪಿಗೆ ಪತ್ರ ಅಂತಾನು ಕೂಡ ಅದನ್ನ ಹೇಳ್ಬೋದು. ಇನ್ನು ಸಾಲ ಮರುಪಾವತಿ ಪತ್ರ, ಅಂದ್ರೆ ಈ ಜಮೀನಿಗೆ ಯಾವುದೇ ಸಾಲಗಳಿಲ್ಲ ಅನ್ನುವಂಥದ್ದನ್ನ ಬ್ಯಾಂಕ್ ಮೂಲಕ ತೋರಿಸುವಂತ ಸರ್ಟಿಫಿಕೇಟ್ ಆಗಿರುತ್ತೆ. ನೆಕ್ಸ್ಟ್ ಒಪ್ಪಿಗೆ ಪ್ರಮಾಣ ಪತ್ರ, ಅಂದ್ರೆ ಈ ಜಾಗವನ್ನ ನಾವು ಸೇಲ್ ಮಾಡ್ತಿರೋದು ನಮ್ಮ ಒಪ್ಪಿಗೆಯಿಂದನೇ, ಯಾರದೇ ಒಂದು ಒತ್ತಡದಿಂದ ಈ ಜಾಗವನ್ನ ಸೇಲ್ ಮಾಡ್ತಿಲ್ಲ ಅನ್ನುವಂಥ ಪ್ರಮಾಣ ಪತ್ರವನ್ನ, ಇಷ್ಟೊಂದು ದಾಖಲಾತಿಗಳನ್ನ ನಾವು ಚೆಕ್ ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರೈತರಿಗಾಗಿ ತಂದಿರುವಂಥ ಯೋಜನೆಗಳು ಹಾಗೆ ಉಚಿತ ಸೌಲಭ್ಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಈ ಒಂದು ಸೌಲಭ್ಯಗಳನ್ನು, ಉಚಿತ ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತಿದ್ರು ಬೇಗ ಹೋಗಿ ಅರ್ಜಿಯನ್ನು ಹಾಕಿ. ಅರ್ಜಿ ಹಾಕ್ಲಿಕ್ಕೋಸ್ಕರವಾಗಿ ನಾನು ಈ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಯಾವುದೇ ಲಿಂಕ್ಗಳನ್ನು ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಏನಾದರೂ ಮಿಸ್ ಆಗಿ ನೀವೇನಾದರೂ ಹಾಕಿದರೆ ಸಿಗೋದು ಕೂಡ ಸಿಗದೇ ಇರುವಂಥದ್ದು ಆಗ್ಬೋದು. ಹಾಗಾಗಿ ಈ ಒಂದು ಯೋಜನೆಗಳೇನಿದ್ದಾವೆ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು ಅಂದರೆ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಅಥವಾ ಇನ್ನಿತರ ಬೇರೆ ಯಾವುದೇ ಇಲಾಖೆಗಳಿದ್ರೂ ಕೂಡ, ಅಥವಾ ಪಂಚಾಯತ್ ರಾಜ್ ಇಲಾಖೆ ಅಥವಾ ತಾಲೂಕು ಪಂಚಾಯತಿಗಳಲ್ಲಿ ಹೋಗ್ಬಿಟ್ಟು ನೀವು ವಿಚಾರಿಸಿದ್ರೆ ಇದ್ರ ಬಗ್ಗೆ ಮಾಹಿತಿಗಳು ಸಿಗುತ್ತೆ ನಿಮಗೆ. ನೀವು ನೇರವಾಗಿ ಖುದ್ದಾಗಿ ನಿಮ್ಮ ಮೂಲ ದಾಖಲೆಗಳೇನಿದ್ದಾವೆ ಅವನ್ನೆಲ್ಲ ತಗೊಂಡು ಹೋಗಿ ನೀವು ಅಲ್ಲೇ ಅರ್ಜಿಯನ್ನು ಹಾಕಿದರೆ ನಿಮಗೆ ಖಂಡಿತವಾಗ್ಲೂ ಅದು ಸಿಗುವ ಚಾನ್ಸಸ್ ಇರುತ್ತೆ. ಹಾಗಾದರೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಸ್ನೇಹಿತರುಗಳು ಯಾರೆಲ್ಲ ರೈತರಿದ್ದಾರೆ ಅವರೆಲ್ಲರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಈ ಒಂದು ಮಾಹಿತಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.